ಸಾಧ್ಯ ಆಗುತ್ತೆ.
ಹಾಂ ಹಾಂ. ಈಗ ತಾವು ಹೇಳ್ತಾ ಇದ್ರಿ, ಇದರಿಂದ ತುಪ್ಪ ಬರುತ್ತೆ, ಮೇಣ ಬರುತ್ತೆ, ಅಂಟು ಬರುತ್ತೆ, ಇದೆಲ್ಲ ಸಾಕಷ್ಟು ಬೇರೆ ಬೇರೆ ಉಪ ಉತ್ಪನ್ನಗಳು ಬರುತ್ತೆ ಅಂತೇಳಿ. ಪ್ರಾಯಶಃ ಇದರಲ್ಲಿ ಪ್ರಮುಖವಾದದ್ದು ತುಪ್ಪ, ಅದು ಎಲ್ಲರಿಗೂ ಗೊತ್ತಿದೆ. ಈ ತುಪ್ಪದಿಂದ ಏನೆಲ್ಲ ಮೌಲ್ಯವರ್ಧನೆ ಮಾಡಲಿಕ್ಕೆ ಅವಕಾಶ ಇದೆ ಅಂತೇಳಿ?
ಜೇನುತುಪ್ಪದಿಂದ ಅನೇಕ ಮೌಲ್ಯವರ್ಧನ ಉತ್ಪನ್ನಗಳನ್ನ ಗೃಹ ಬಳಕೆಗೆ ಮತ್ತು ಮಾರಾಟದ ಒಂದು ಎರಡು ದೃಷ್ಟಿಕೋನದಲ್ಲಿ ನಾವು ತಯಾರು ಮಾಡ್ಬೋದು.
ಹ್ಞೂ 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 ಹ್ಞೂ
ಅದರಲ್ಲಿ ಸಾಮಾನ್ಯವಾಗಿ ಅನೇಕ ಕಷಾಯಗಳಲ್ಲಿ ನಾವು ಇವತ್ತು ಜೇನುತುಪ್ಪವನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಈಗ ಅದು ಹೊರತುಪಡಿಸಿ ಅನೇಕ ಇದು ಜ್ಯೂಸ್ಗಳನ್ನ ಕೂಡ ಮಾಡ್ತಾರೆ.
ಹಾಂ ಹ್ಞೂ ಹ್ಞೂ
ಮತ್ತು ಈಗ ಕೆಲವು ಗಿಡಮೂಲಿಕೆಗಳನ್ನ ಉಪಯೋಗಿಸ್ಕೊಂಡು ಇದು ಮಾಡ್ತಾರೆ.
ಹ್ಞೂ ಹ್ಞೂ
ಉದಾಹರಣೆಗೆ ಈಗ ಶುಂಠಿ ಮತ್ತು ಜೇನುತುಪ್ಪದ ಒಂದು ಉತ್ಪನ್ನವನ್ನೇ ಮಾಡ್ತಾರೆ.
ಹ್ಞೂ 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 ಎರಡು ಮಿಶ್ರಣ ಮಾಡಿ ಹ್ಞೂ
ಎರಡು ಮಿಶ್ರಣ ಮಾಡಿ ಗೃಹ ಬಳಕೆಗಾದರೆ ನಾವು ಹಸಿ ಶುಂಠಿನೇ ಉಪಯೋಗ ಮಾಡಿಕೊಂಡು ನಾವು ಜೇನುತುಪ್ಪಕ್ಕೆ ನಾವು ಹಾಕೋದ್ರಿಂದ ಇದು ಜೇನುತುಪ್ಪದ ಮೌಲ್ಯವರ್ಧನೆ ಕೂಡ ಆಗುತ್ತೆ.
ಹ್ಞೂ ಹ್ಞೂ
ಅದೇ ನಾವು ಒಂದು ಮಾರಾಟದ ಒಂದು ದೃಷ್ಟಿಕೋನ ಇಟ್ಕೊಳ್ಳೋದಾದರೆ ಸಾಧ್ಯವಾದಷ್ಟು ಈ ಗಿಡಮೂಲಿಕೆಗಳನ್ನ ನಾವು ಡ್ರೈ ಮಾಡಿ ಒಣಗಿಸಿರುವಂಥವನ್ನ ನಾವು ಉಪಯೋಗ ಮಾಡಬೇಕಾಗತ್ತೆ.
ಹ್ಞೂ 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 ಹ್ಞೂ
ಮತ್ತು ಹಾಗೆ ಕೆಲವು ಡ್ರೈ ಫ್ರೂಟ್ಸ್ಗಳನ್ನ, ಅಂದರೆ ಈಗ ಒಣ ದ್ರಾಕ್ಷಿ ಆಗಿರ್ಬೋದು ಅಥವಾ ಗೋಡಂಬಿ ಆಗಿರ್ಬೋದು, ಈ ಬಾದಾಮಿ ಆಗಿರ್ಬೋದು, ಇವನು ಕೂಡ ಮಿಶ್ರಣ ಮಾಡಿ ಲೇಹ ಥರ ಮತ್ತು ಈ ಜಾಮ್ ಥರ ಕೂಡ ಇವಾಗ ಜೇನುತುಪ್ಪದಲ್ಲಿ ಮಿಶ್ರಣ ಮಾಡಿ ಇವತ್ತು ಪ್ರಖ್ಯಾತಿ ಗಳಿಸ್ತಾ ಇದೆ.
ಹ್ಞೂ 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 ಗೋಡಂಬಿ ಆಗಿರ್ಬೋದು. ಹ್ಞೂ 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 ಹ್ಞೂ
ಮತ್ತು ಅದ್ರ ಜೊತೆಗೆ ಅನೇಕ ಬೇಕ್ರಿ ಉತ್ಪನ್ನಗಳಾಗಿರ್ಬೋದು.
ಹ್ಞೂ ಉತ್ಪನ್ನಗಳಲ್ಲಿ. ಹ್ಞೂ
ಈಗ ಬ್ರೆಡ್ಡಿಗೆ ಇದು ನಾವು ಜೇನುತುಪ್ಪವನ್ನು ಮಿಶ್ರಣ ಮಾಡಿ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಹನಿ ಕೇಕ್ ಅಂತೇಳಿ ಬಹಳ ಜನಪ್ರಿಯ ಆಗಿರುವಂಥದ್ದು.
ಹ್ಞೂ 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 ಹ್ಞೂ
ಅದು ಎರಡು ಸಮ ಪ್ರಮಾಣದಾಗೆ ತಗೊಳ್ತಾರೆ.
ಹಾಂ ಹಾಂ
ಯಾವುದು ಇದು ಮೈದಾ ಮತ್ತು ಏನು ಜೇನುತುಪ್ಪನ ಸಮ ಪ್ರಮಾಣವಾಗಿ ತಗೊಂಡು ಹನಿ ಕೇಕ್ಗಳನ್ನ ಮಾಡುವಂಥದ್ದಾಗಿರ್ಬೋದು.
ಹಾಂ ಹಾಂ ಜೇನು. ಹ್ಞೂ ಹ್ಞೂ ಹ್ಞೂ
ಹನಿ ಬಿಸ್ಕೆಟ್ಸ್ ಮಾಡ್ತಾರೆ, ಹನಿ ಕುಕ್ಕೀಸ್ ಮಾಡ್ತಾರೆ. ಈ ಥರ ಬೇಕ್ರಿ ಉತ್ಪನ್ನಗಳು ಕೂಡ ಇವತ್ತು ಹೆಚ್ಚು ಜೇನುತುಪ್ಪವನ್ನು ಬಳಕೆ ಮಾಡ್ತಾ ಇದ್ದಾರೆ.
ಹಾಂ ಹಾಂ. ಈಗ ತಾವು ಹೇಳ್ತಾ ಇದ್ರಿ ಇಷ್ಟೆಲ್ಲ ಉಪಯೋಗಗಳು ಇದರಿಂದ ಇದೆ ಅಂತೇಳಿ. ಇದನ್ನು ನಾವು ವೈಜ್ಞಾನಿಕವಾಗಿ.